ನೋಡ, ಅದಕ್ಕೂ ಎಣ್ಣೆ ಐತೆ ಲೋಡ್ ಮತ್ತ. ಎಣ್ಣೆ ಐತಿ ಲೋಡು.
ಹೋಗಿ.
ಅಡಿಗಾಡ್ಸಿ ನೋಡು.
ಏ, ಇರ್ತೈತ.
ನಿನ್ನೆ ಹಾಕ್ಯಾವ ಇನ್ನ.
ಊರಿಗೆ ಹೋಗಿ ಹೊಳ್ಳಿ ಬರ್ತೈತಿಲ್ಲ.
<laughs>
ಹ್ಞೂನಪ್ಪ, ಕಾಯಿ ಮಾರಕ್ಕೆ ಹೊಕ್ಕನ.
ಏನ್ರ ನೀವು ಹೋಗಿ ದಂಡಿಗೆ ಹತ್ತು ಬಾ.
ಹ್ಞೂ, ಮಾತು ಸುನಿಲ್ಕ ತರ್ಸಾಕ ಬರ್ತೈತೆ ಆದ್ರೆ.
ಈ ಎತ್ತಿಲ್ಲಿ ಹೊಡೆದ್ರೆ ಬೇಸಕ್ಕಿತ್ತು.
ಹ್ಞೂ, ಮತ್ತು ಇದ್ರಲ್ಲಿ ಯಾಕೆ ಹೊಡ್ಕೋತ ನಿಂತಿ? ಅಯ್ಯಯ್ಯ, ದಂಟ ಹರಿದ್ರಿ.
ಏನು ನಡ್ಬರ್ಕದ?
ಹ್ಞೂ, ಅಂತ ಚಂದ ಇತ್ತು ಅದು.
ನಡ್ಬರ್ಕದ ಕಸ ಒಂದು ಅದ.
ಹ್ಞೂ, ಕಸ.
ಜರ ನೆಲ ಮೆತ್ತಗಿತ್ತ, ಪಾಡ್ ಹಾಕಿತ್ತದಲ್ಲ.
ಮನುಷ್ಯರು ಎಂತ ಗಾಂವ್ ಇತ್ತಲ್ಲ ಅದು.
ಅಂತ ಗಾಂವ್ ಆಗಿತ್ತು.
ನಿನ್ನೆ ಮಳೆ ಬತ್ತು.
ಜರ ನೆಲ ಬಿರ್ಸಾಗ್ಯದ.
ಹ್ಞೂ.
ನೆಲ ಬಿರ್ಸಾಗ್ಯದ, ಬರೀ ಚಂದ ಹಾಕದ ಅದಲ್ಲ. ಇದೆಲ್ಲ ಸಣ್ಣ ಇರ್ಬೇಕು ಸರಿ.
ಒಟ್ಟು ಬರೀ ಜಾರಾಕತ್ತೈತಿ.
ದಮ್ಮದ ಕಸ ದಮ್ಮದ.
ಏನು ಕೈತಿ ಅದು ಕಸ?
ಕಸ ದಮ್ಮಾಗ್ಯದ.
ಹ್ಞೂ, ನೀ ಹಂಗೆ ಒಟ್ಟು ಮೆಕ್ಕೆಜೋಳನ ಆಗಿ ಮಾಡು.
ಮೆಕ್ಕೆಜೋಳ ಏನೇ ಕಗೋಲ, ಕಸ ಹೋಗ್ಬೇಕು.
ಕಸ ಹೋಗಿ ಮೆಕ್ಕೆಜೋಳ ಇದಕ್ಕೆ ಏನು ಮಾಡ್ತಿ ಅದನ್ನು? ಒಂದು ಮೆಕ್ಕೆಜೋಳ ಚಂದಾಗಿ ಬರಂಗೆ ಮಾಡ್ಬೇಕಪ್ಪ. ಒಟ್ಟು ಗಳೆ ಹೊಡೆದು ಈ ಕಡೆ ಕಬ್ಬು ಮುರಿತ ತಂದು ಈ ಕಡೆ ಗಳೆ ಹೂಡಲಿಲ್ಲ. ಈ ದಾಂಡಿ ಆ ದಾಂಡಿ ಒಟ್ಟು ಮುರ್ದ ಹೊಕ್ಕವು ಎತ್ತ.
ಹಾಂ, ಮುರ್ದೆ ಹೊಕ್ಕವ.
ಹ್ಞೂ.
ಟಕ್ಲ ಟಕ್ಲ ಟಕ್.
ಕಸ ಹೊಂಟತ.
ಹ್ಞೂ.
ಕಸ ಹೊಂಟತ ಅದೆಲ್ಲ ಒಟ್ಟು. ಎಲ್ಲನೂ ಹೆಂಗೆ ಉಪಯೋಗ ಮಾಡ್ಯಾರ ನೋಡು. ಎತ್ತಿನ ಗಳೆ ನಡಿಲಿಕ್ಕೆ ಸೈಕಲ್ ಎಡೆ ಹೊಡಿದತ್ತು, ಸೈಕಲ್ ಎಡೆ ಇರ್ಲಿಕ್ಕೆ ಎತ್ತಿನ ಗಳೆ ಹೊಡಿದು, ಎತ್ತಿನ ಗಳೆ ಇರ್ಲಿಕ್ಕೆ ಟ್ಯಾಕ್ಟ್ರ್ ಹಚ್ಚಿ ಹೊಡೆಸೋದು. ಹೆಂಗಾರ ಮಾಡಿ ಒಟ್ಟು ಕೆಲಸ ಮಾಡ್ಸೋದು ಹೊಲ್ದಂದು. ಅದು ಹಾಗೆ ಬಿಡು, ಒಟ್ಟು ಹೊಲ್ದಂಗೆ ಕೊಂಡೋಗ್ತಾರೆ.
ಅದೊಂದು ಪಡ ಮುಕ್ಕಟ್ಟು ಬರ್ತೈತಿ, ಇದೊಂದು ಪಡ ಹಿಕ್ಕಟ್ಟು ಬರ್ತೈತಿ ಮೆಕ್ಕೆಜೋಳ ರೀ. ರಾಶಿ ಹ್ಯಾಂಗೆ ಮಾಡ್ತಿ ಎರಡು ಮೂರು ಒಮ್ಮೆ ಊಟ ಬರಂಗೆ ಹಾಕ್ಲಿಲ್ಲ ಅವ್ರು. ಇನ್ನೂ ದಂಡಿ ಮುಟ್ಟಿಲ್ರೇ ನೀವು?
ಹ್ಞೂ.
ಇನ್ನೂ ದಂಡಿ ಮುಟ್ಟಿಲ್ಲ?
ಇಲ್ಲ, ನಿಮ್ಮ ತಗೊಂಡು ಮುಂಗೈ ನುಸಾಕತ್ತು.
ನೀನು ಸುನೀಲ್ ಭಾರಿ ಫಾಸ್ಟ್ ಹೊಡ್ಯಾಕತ್ತಿದ್ದ. ಅವ್ನು ನೋಡಿಗ ಹೊಡೆದಿದ್ದು ಕಸಾರ ಓದತ್ತ ನೋಡ್ಗ ಅಲ್ಲಿ ಹಿಂದೆ.
ಕರಿ ಅಡಿ ಬೆಳಕ್ಕೆ ಹೋಗ್ಬೇಕು, ಮುಂಗೈ ಒತ್ತಿಡ್ದು ನಮಗೆ.
ನಾ ಹೊಡಿಲೇನು? ನಾವೊಂದು ಹೊಡಿತೀಂತ. ಹೆಂಗಾರ ಮಾಡಿ ಒಟ್ಟು ಸದಿ ಆಯ್ ಮಾಡ್ಬೇಕು ಇದನ್ನ ಒಟ್ಟು. ಇದೆಲ್ಲ ಎಡೆ ಹೊಡೆದು ಸದಿ ತೆಗೆದು. ನಾನು ಕುರ್ಪಿ ಎಲ್ಲಿ ಇಟ್ಟೀನಿ ನಾನು?
ಗೊತ್ತಲ್ಲಿದೆ, ಎಮ್ಮಿ ಕಟ್ಟಕ್ಕೆ ಹೋದ್ರೆ ಎಲ್ಲಿ ಹೋಗಿದೆ ನೋಡಿ.
ಅಯ್ಯ ಇಲ್ಲ, ಇದಕ್ಕೆ ಇಲ್ಲಿ ಇಟ್ಟು ನೀರು ಹಾಕಾಕತ್ತಿದ್ನಲ್ಲ, ಔಷಧ ನೀರು ಮೆಕ್ಕೆಜೋಳಕ್ಕೆ ಕೈಯಾಗಿತ್ತು. ಈಗ ಎಷ್ಟಕ್ಕೊಂದು ರಾಜಗಿರಿ ಪಲ್ಯ ಐತಿ, ಕಿರ್ಸಲ್ ಪಲ್ಯ ಐತಿ. ಈ ರಾಜಗಿರಿ ಕಿತ್ಕೊಳ್ಳೇನು? ಸಂಜೆಗೆ ಪಲ್ಯ ಮಾಡಕ್ಕೆ ಬರ್ತೈತಿ. ಇವತ್ತು ರೊಟ್ಟಿನೇ ಮಾಡಂಗಿಲ್ಲ, ಸುಮ್ಮನೆ ರಾಜಗಿರಿ ಪಲ್ಯ ಮಾಡಿರಿ ಏನು ಮಾಡಲಿ. ಎಲ್ಲಿಟ್ಟಿನ್ರಿ ನಾ ಕುರ್ಪಿ? ಅವು ಎತ್ತ ಒಂದು ಅಲ್ಲಿ ಒದ್ರಾಕತ್ತಾವು, ತಂದು ಎಲ್ಲಿ ಕಟ್ಬೇಕಂದ್ರೆ ಎಲ್ಲಿ ಹುಲ್ಲನು ಇಲ್ಲಿ ಕಡೆ ಕಬ್ಬರ್ ಕಡ್ದು ಹೋಗಿ ನಾನು.
ಎದಕ್ಕೆ?
ಎತ್ತಿ ಮೇಯಕ್ಕೆ ಎತ್ಕೊಂಡು ಒದ್ರಾಕತ್ತಾವಲ್ಲ. ಎಷ್ಟೊಂದು ಎಮ್ಮೆ ಕಟ್ಟಿ.
ಶಿಸ್ತಾಗಿ
ಹ್ಞೂ.
ವ್ಯವಸಾಯ ಮಾಡಕ್ಕೆ ಯಾರು ಒಲ್ಲೆತ್ತಾರ.
ಹ್ಞೂ, ಎಲ್ಲರೂ ಒಟ್ಟು ನೌಕರಿ ಬೇಕು. ಈ ಹೊಲ್ದಾಗ ದುಡಿದ್ರೆ ಎಷ್ಟು ಚಂದ ಅನ್ನೋದು ಗೊತ್ತಿಲ್ಲ ಅವ್ರಿಗೆ.
ಎಲ್ಲರೂ ಶೌಕಿ ಬೇಡ್ತಾರೆ, ಬರೇ ಶಿಸ್ತಾಗಿ ಬೇಕತ್ತಾರ.
ಹಾಲು ಕುಡಿತೀನಿ ಅಂತಾರ ಯಾರು, ಆಕಳ ಕಟ್ಟಾಗ್ತಾ ಇರಲ್ಲ, ಎಮ್ಮೆ ಕಟ್ಟಾಗ್ತಾ ಇರಲ್ಲ.
ಹ್ಞೂ, ಏನೂ ಮಾಡಂಗಿಲ್ಲ. ಹಾಲಿನ ಹಾಲು ಇದು ಆಕಳದ್ದು ಹಾಲನ್ನೇ ಬೇಡ್ತಾರೆ, ಇದಕ್ಕೆ ಎಮ್ಮೆ ಹಾಲು ರೀ. ಅವು ಎಲ್ಲ ಶ್ರಮ ಪಡ್ಬೇಕಲ್ಲ, ಅಂದ್ರೆ ಬರ್ತೈತೆ ಅದು. ಶ್ರಮ ಪಟ್ಟಾಗೆ ಎಲ್ಲ ಬರ್ತೈತೆ ಕೈಗೆ. ನೀವು ಒಂದದಲ್ಲಿ ಎಮ್ಮೆ ಕಟ್ಟಿ ಭೇಷ್ ಮಾಡಿ ನಿನಗೆ ಉಣ್ಣಾಕರೆ ಹಾಲಾಗ್ಯಾವ.
ಮಾಡ್ಬೇಕು ರೈತರಿಗೆ ಅಂದಾಗೆ.
ಮಾಡಬೇಕು ಎಲ್ಲ ಹೊಲ್ದಾನ ಕೆಲಸ ಇವು ಮಾಡ್ಕೊಂಡ್ರೆ ಕೆಲಸ ರಗಡ್ ಚಂದ, ರಗಡ್ ಬೆಳೆ ಬರ್ತೈತಿ, ಲಾಭ ಐತಿ. ಎಲ್ಲರೂ ದನ ಕರ ಕಟ್ಟೋದೇ ಇಲ್ಲ.
ದನ ಕರ ಕಟ್ಟಕ್ಕೆ ನಾಯಕತ್ತಾರ.
ಹ್ಞೂ.
ಎಲ್ಲ ಟ್ಯಾಕ್ಟ್ರ್ ಮೇಲೆ ಮಾಡ್ತಿರ್ತಾರೆ ಎಲ್ಲರೂ.
ಎಲ್ಲ ಥರ ಮಾಡ್ಬೇಕು, ಅದು ಟ್ಯಾಕ್ಟ್ರನ್ನೂ ಮಾಡಬೇಕು. ಮತ್ತು ಯಾಕೆ ಭೂಮಿ ಭಾಳ ಇದ್ದೋರಿಗೆ ಮತ್ತು ಟ್ಯಾಕ್ಟ್ರ್ ಬೇಕಾಗ್ತೈತೆ ಬಿಡು, ಇದನ್ನ ಕೈಲಿ ಎಷ್ಟು ಮಾಡೋದು ಆಗಂಗಿಲ್ಲ.
ದನ ಕರ ಬೇಕೇ.
ದನ ಕರ ಬೇಕು, ಮಾಡೋರು ಬೇಕಲ್ಲ. ಮನ್ಯಾಗ ಒಬ್ರು ಎಷ್ಟು ಆಳು ಇರಬೇಕು. ಮೆಕ್ಕೆಜೋಳ ತುಳಿತೀರಿ ನೀವು ಎಲ್ಲ ಅದನ್ನು ಎಲ್ಲ ಕೆಳಗೆ ಬೀಳ್ತೈತಿ.